ಅಂತ ತಲೆ ಚಿಟಿ ಚಿಟಿ ಅನ್ನತೈತ್ವ ಯವ್ವ, ತಲೆ ನೋವು ಸಾಕತೈತಿ. ಒಟ್ಟು ಚಹಾ ಮಾಡ್ಕೊಂಡು ಕುಡಿದು ಭಾರಿ ಐತಿ. ಬಾಂಡೆ ತಿಕ್ಬೇಕು, ಅರ್ಬಿ ಒಗ್ದು ಹಾಕ್ಬೇಕು. ಮೊದಲು ಚಹಾ ಕುಡಿತೀನಿ. ಚಹಾ ಕುಡಿದ್ನಿ ಅಂದ್ರೆ ಸಮಾಧಾನ ಆಕತಿ. ಆಮೇಲೆ ಉಳ್ದಿದ್ದೆಲ್ಲ ಕೆಲಸ ಮಾಡ್ಕೊಳಕ್ ಬರ್ತೈತಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನಿನ್ನೆ ಕತೆ ಬರ್ಲಿಲ್ರಿ. ಯಾಕೆ ಬರ್ಲಿಲ್ಲಪ್ಪ ಅಂತಂದ್ರೆ ಕರೆಂಟ್ ಇರ್ಲಿಲ್ರಿ. ಹಾಗಾಗಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಐತ್ರಿ. ಹಾಗಾಗಿ ಕತೆಗಳನ್ನು ಹಾಕೋಕ್ಕಾಗಲಿಲ್ಲ ರೀ. ದಯವಿಟ್ಟು ಯಾರೂ ಬೇಜಾರಾಗಕ್ಕೆ ಹೋಗ್ಬಿಡ್ರಿ. ಇವತ್ತು ಕತೆಗಳನ್ನು ಹಾಕ್ತೀನಿ ರೀ, ನೋಡ್ರಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಿ ನೋಡತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ಫ್ರೆಂಡ್ಸ, ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮಗೂ ಖುಷಿ ಆಕತೈತಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗತ್ತೆ ನೋಡಕತ್ತವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರೀ ಕತೆ ಮುಂದುವರಿಸ್ತೀನಿ. ಗಿರಿಜವ ಕಮಲಕ್ಕಿದ್ದಂಗಳ ಕಮಲಕ್ಕ ಎಲ್ಲ ಅಡಿಗೆ ಮನ್ಯಾಗ ಬಾರ. ಒಳಗದೀನ? ಬಂದು ಬನ್ನಿ. ಏನು ಮಾಡಕತ್ತೀವ? ಹೊರಗಿಲ್ಲ ಇನ್ನು? ಏ ಇನ್ನೂ ಆಗಿಲ್ಲ ಬಾರ ಕಮಲಕ್ಕ. ಏ ತಲೆ ಎದ್ದು ನನಗೂ ಯಾಕೆ ಆರಾಮಿಲ್ದಂಗೆ ಆಗೈತಿ. ಹಾಗಾಗಿ ಇನ್ನೂ ಬಾಂಡೆ ಹಂಗೆ ಬಿದ್ದಾವ ನೋಡು, ಅರಿಬಿನೂ ಹಂಗೆ ಬಿದ್ದಾವು. ಸೊ ಒಗದು ಹಾಕ್ಬೇಕಯ್ಯವ. ಈಗ ಎಷ್ಟೊತ್ತನ ಚಹಾ ಮಾಡ್ಕೊಂಡು ಕುಡಿದ್ರಾತಂತಂದು ಬ್ಯಾಸರ ಬಿಟ್ನೆ. ಈಗ ಚಹಾ ಇಟ್ಕೊಂಡಿದ್ದೆ. ಕುಂದ್ರ ಕಮಲಕ್ಕ. ಏ ಕಮಲಕ್ಕ, ಚಹಾ ಸೋಸ್ತೇನೆ, ಇಬ್ರು ಕುಡಿನಂತ. ಏ ಯವ್ವ ಬೇಡವ, ನಾನು ಈಗ ಮನ್ಯಾಗ ಕುಡಿದು ಬಂದೀನಿ, ನಿನಗಷ್ಟ ಸೋಸ್ಕೊಂಡು ನನಗೇನು ಬೇಡ. ಏ ಬಾ ಮಾಡೇನು ತಗೋ. ನಾವು ಒಮ್ಮೆ ಚಹಾ ಇಟ್ಕೊಂಡೆ ಅಂದ್ರೆ ಎರಡು ನೂರು ಕಪ್ ಹೆಚ್ಚಿಗೆನ ಮಾಡಿರ್ತೀನಿ, ಹಂಗೆ ಬಿಸಿ ಮಾಡ್ಕೋದು ಕುಡಿದು. ತಡಿವ ಸೋಸ್ತೇನೆ. ಕಮಲಕ್ಕ ತಗೋಬಾ ಚಾನ. ಇನ್ನ ಇದಾಗ ಕುಡಿದು ಬಂದಿದ್ದೆ, ನೀವು ಅಲ್ಲಿ ಅಂದ್ರೆ ಕೇಳುವಲ್ಲಿ ಒಂದು ತಟಕ್ ತೆಗಿ ಯಾವ ಭಾಳ ಆಕತಿ. ಏ ಅದೇಟೈತೆ ಕಮಲಕ್ಕ, ಕಪ್ ಸಣ್ಣ ಹೋದ ತಗೋ. ಸೀರೆ ತರಕ್ಕೆ ಯಾವಾಗ ಹೋಗೋಣ? ಇದು ಅಮಾಸೆ ಮುಗೀತಂದ್ರೆ ಮತ್ತೆಲ್ಲ ಅಮಾಸೆ ಮುಗಿರ ಮತ್ತೆ ಶ್ರಾವಣ ಬರ್ತೈತೆ. ಅಮಾಸೆ ಮುಗೀತಂದ್ರೆ ಮತ್ತೆ ಒಂದಿನ ಹೋಗಿ ತರ್ಬೇಕು. ಯಾವ ಅಮಾಸೆ ಆದ್ಮೇಲೆ ಭಾಳ ದಿನ ಇಲ್ಲ, ಮುಂದೆ ಯಾವಾಗ ಒಂದು ಹತ್ತು ಹನ್ನೆರಡು ದಿನ ಇರ್ತೈತಿ ವರಮಹಾಲಕ್ಷ್ಮಿಗೆ. ಮತ್ತು ಪೂ ಸೀರೆ ಅದು ಏರ್ಸ್ಬೇಕು ಯವ್ವ, ಹೋಗಿ ತಗೊಂಬರ್ಬೇಕು ಜಂಪರ್ ಪೀಸು ಉಡಿ ಸಾಮಾನು ಅದು. ಎಂದ ಹೋಗೋಣ? ಮನೆ ಸ್ವಚ್ಛ ಮಾಡಿಟ್ಟ ಹೋದ್ರಾತಂತ ಹೆಂಗೆ? ಏ ಅಷ್ಟ ಮಾಡೋಣ ಕಮಲಕ್ಕ, ಮತ್ತು ಮನೆ ಹಸನ್ ಮಾಡ್ಕೊಂಡು ಹೋಗೋಣಂತವ. ಮತ್ತು ಸೀರೆ ದೇವ್ರಿಗೆ ಅದು ಎರ್ಸಾಕ ಸರ್ತೇವೆ, ಉಡಿ ಸಾಮಾನು ಅದು ಒಟ್ಟು ಮಡಿ ಮಾಡೋಗೋಣಂತ. ಮನಿ ಎಲ್ಲ ಮಡಿ ಮಾಡಿ ಒಟ್ಟು ಹಾಸಿಗೆ ಅದು ತೊಳೆದು ಹಾಕಿದ್ವಿ ಅಂದ್ರೆ ಒಂದಿನ ಬಡ ಬಡ ಹೆಂಗೆ ಮಾಡೋಣ ಕಮಲಕ್ಕ, ಇಲ್ಲೇ ಮನೆ ಮುಂದೆ ಒಗದು ಹಾಕೋದ ಬೇಡ, ಹಳ್ಳಕ್ಕೆ ಹೋಗ್ಬಿಡೋಣಂತ. ಹಳ್ಳಕ್ಕೆ ಹೋಗಿ ಓಸು ಹಾಸಿಗೆ ಎಲ್ಲ ಒಗದು ಹಾಕೊಂಡು ಬಂದ್ವಿ ಅಂದ್ರೆ ಒಣಗಿ ಬಿಡ್ತಾವೆ. ಹೊರಪು ನೋಡ್ಕೊಂಡು ಹೋಗ್ಬೇಕು. ಮಳೆ ಈಗೇನು ಇಲ್ಲ, ಹೊರಪಾಗೈತಿ. ಹೋಗಿ ಎಲ್ಲ ಹಾಸಿಗೆ ತೊಳೆದು ಹಾಕೊಂಡು ಬಂದ್ವಿ ಅಂದ್ರೆ ಇತ್ತಾಗ ಮನೆ ಅದು ಸ್ವಚ್ಛ ಮಾಡ್ಕೊಂಡ್ವಿ ಅಂದ್ರೆ ಎಲ್ಲ ಹೊಂದಿಸಿಟ್ಟು ಹೋಗಿ ಮೈ ಆಕತ್ತೆಲ್ಲ. ಪೂಜೆ ಸಾಮಾನ, ಉಡಿ ಸಾಮಾನ, ಸೀರೆ, ಜಂಪರ್ ದರಿಬಿ ಎಲ್ಲ ತೊಂಬರಕ್ಕೆ ಬರ್ತೈತೆ. ಏನು ಮತ್ತು ಪೂಜೆ ಸಮೀಪ ಇದ್ದಾಗ ಇವನ್ ಬಾಳೆಹಣ್ಣ ಒಂದು ತರಕ್ಕೆ ಬರ್ತೈತೆ. ಹೌದಿಲ್ಲ ಕಮಲಕ್ಕ? ಹ್ಞೂ ಇವ ಅಷ್ಟ ಮಾಡು. ನಾನು ಹಂಗೆ ಅನ್ಕೊಂಡೆ. ನಾನು ನಿನ್ನೆ ಕುಂತಾನ ಮತ್ತೆ ಅವ್ರಿಗೆ ಅದ ಅಂದ್ನೆ, ಯಾವಾಗ ತರದ್ರಿ ಅತ್ತಿಯರ್ ಸೀರೆ ನಮ್ಮ ಮತ್ತೆ ಹೆಂಗ್ರಿ ಅಂತಂದೆ. ಅವ್ರೇನ ನೀವ ಹೋಗ್ಬಿಡ್ರಿ ಅತ್ತಿಯಾರ, ನೀಲಂಗೆ ಕರ್ಕೊಂಡು ಅಂದೆ ಅಂದೆ ನಾನು. ಯಾವ ನಾವು ಅಲ್ಲಿ ನಂಗೆ ಅಡ್ಡಾಡೋದಾಗೋದಿಲ್ಲ, ನಿಮ್ಗೆ ಎಂಥವು ಬೇಕಂತ ಸೀರೆ ತಗೋರಿ ಅಂತಂದ್ರೆ ಅವ್ರು. ಹಾಗಾಗಿ ಆಯ್ತು ಬಿಡ್ರಿ ಹಂಗಾರ. ಮತ್ತು ಗಿರಿಜಾ ಹೋಗಿ ಹೇಳ್ತೀನಿ. ಮತ್ತು ಒಮ್ಮೆ ಇಷ್ಟರು ಹೋಗ್ತೀವಲ್ಲ ನಾವು, ಅದಕ್ಕೆ ನೀವು ಮನೆ ನಾವು ನಾಳಿದ್ದ ಮನೆ ಸ್ವಚ್ಛ ಮಾಡ್ಬೇಕಂತ ಮಾಡೇವಿ ಗಿರಿಜಾವ, ನೀವು ಮಾಡ್ಕೊರಿ. ಮತ್ತು ಇನ್ನು ಭಾಳ ದಿನ ಇಲ್ಲ, ಇನ್ನು ಯಾವಾಗ ಗುರುವಾರನ ಐತಿ ಅಮಾಸಿ. ಅದ್ರ ಸಂಬಂಧ ಬಡ ಬಡ ಮತ್ತು ಇನ್ನೊಂದು ವಾರದಾಗ ಒಂದಿನ ಹಾಸಿಗೆ ತೊಳೆದು, ಒಂದಿನ ಬಾಂಡೆ ತಿಕ್ಕೊಳ್ಳೋದು, ಮನೆ ಸ್ವಚ್ಛ ಮಾಡೋದು, ಸಾರಿಸೋದು ಎಲ್ಲ ಒಂದಿನ ಆಗ್ಬಿಡ್ತೈತೆ. ಮಾಡ್ಕೊಂಡು ಬಡ ಬಡ ಒಂದು ದಿವಸ ಹೆಂಗೆ ಮಾಡೋನು, ಹೆಂಗೂ ಶ್ರಾವಣ ಜಳಕಿಲ್ಲ, ಚಾನು ಕೊಡಂಗಿಲ್ಲ ಏನಿಲ್ಲ, ಎಲ್ಲ ಪೂಜೆ ಜಳಕ ಆಗೇ ಬಿಟ್ಟಿರ್ತೈತೆ. ಬಡ ಬಡ ಹೊರೆ ಮುಗಿಸ್ಕೊಂಡು ಹೋಗಿ ಸೀರೆ ತೊಗೊಂಬ ಸಂಚನ ಆಕತಿ. ಹೋಗಿ ಪ್ಯಾಟಿಗೆ ಹೋಗ್ಕೊಂಡ್ರೆ ಎಷ್ಟೊತ್ತಾಕತ್ತೆ ಏನು ಹೇಳಕ್ಕೆ ಬರೋದಿಲ್ಲ, ಈ ಜಗತ್ಲ ಅಷ್ಟು ಮಾಡೋಣ ಅಂತ ಹೌದಿಲ್ಲ? ಹ್ಞೂ ಕಮಲ, ಕಷ್ಟ ಮಾಡೋಣಂತ ಯವ್ವ. ಮೊನ್ನೆ ಶೇಂಗಾ ಹೊಡ್ಯಾಕ ಬಂದಿದ್ವಿ, ಮತ್ತು ಅದ ಸೀರೆ ಸಂತಿಗೆ, ಇದು ಸಂತಿಗೆ ಸೀರೆಗೆ ಎಲ್ಲ ಅಥವಾ ಯವ್ವ ನಮ್ಮ ಖರ್ಚಿಗೆ. ಹ್ಞೂ ಬೇಷ್ ಆತ್ ಬಿಡು. ಇವರು ಬಿತ್ತಾಕ ಹೋಗಿ ನನ್ನ ಆ ಥರ ನಾಳೆ ಮತ್ತು ಬಿತ್ತಾಕ ಹೋದ್ರಂದ್ರೆ ಮತ್ತು ಇದು ನಮ್ಮದು ಇನ್ನು ಹೊಲದ್ದು ಅಥವಾ ಮತ್ತು ಮನ್ಯಾದು ಮುಗಿಸ್ಕೊಂಡು ಹೋಗೋದು ಆಗೋದಿಲ್ಲ. ಅದ್ರ ಸಂಬಂಧ ಒಂದಿನ ಎಲ್ಲ ಸಂತಿ ಮಾಡ್ಕೊಂಬಂತಂದು ಇಟ್ವಿ ಅಂದ್ರೆ ಬಡ ಬಡ ಏನೈತಿ, ವರಮಹಾಲಕ್ಷ್ಮಿ ದಿನ ಪೂಜೆ ಮಾಡೋದೈತಿ, ಮಾರನೇ ದಿನ ಮತ್ತು ಏನು ಯಥಾಸ್ಥಿತಿ ಮತ್ತು ಹೊಲಕ್ಕೆ ಹೋಗೋದು ಇದಾಗಂಗಿಲ್ಲ. ಅದ್ರ ಸಂಬಂಧ ನಾವು ಹಿರಿಯರ ಹಬ್ಬಕ್ಕೂ ಈಗ ತಂಬರ್ಬೇಕಾ ಸೀರೆನ. ಆಮೇಲೆ ಮತ್ತು ದೀಪಾವಳಿಗೆ ಎಲ್ಲ ಒಮ್ಮೆ ತಂದುಬಿಡ್ತೇವೆ. ಈಗ ಹೆಂಗೂ ಶೇಲ್ ಇರ್ತೈತಲ್ಲ. ಕಮಲಕ್ಕ ಸೇಲ್ ಇರ್ತೈತೆ ಇವ ಹುಬ್ಬಳ್ಳ್ಯಾಗ ಗಂಗಾವತಿ ಅಂಗಡ್ಯಾಗ ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಅಂತ ನೋಡು. ಇವ ಎಂಥ ಚಂದ ಅದಾವ ಕಮಲಕ್ಕ. ಯಾವ ನೋಡಿಯ ಪ್ಯಾಟಿಗೆ ಹೋಗಿದ್ದೇನೆ? ಯವ್ವ ನಾ ಎಲ್ಲಿ ನೋಡ್ಬೇಕು, ನಿಮ್ಮನ್ನ ಬಿಟ್ಟು ನಾ ಎಲ್ಲಿ ಹೋಗ್ತೀನಿ ಸೀರೆ ತರಾಕ. ಈಕಿ ಎಂಕಮ್ಮನ ಸೊಸಿ ಮೊನ್ನೆ ಬರಾಕತ್ತಿದ್ದೆ, ಬರಾಕತ್ತಾಗ ಹೊರಗೆ ಕುಂತಿದ್ರು ಅವ್ರ. ಆಕಿನ ಕರದ್ಲು ಎಂಕಮ್ಮ, ಏ ಗಿರ್ಜಿ ಬಾರಲ್ಲಿ ಸೀರೆ ತಂದವ ನಮ್ಮ ಸೊಸಿ ನೋಡ್ಬಾ ಅಂತ ಹೊರಗೆ ಹರ್ಕೊಂಡು ಕುಂತಿದ್ರ. ಅವ್ರ ಆಕಿ ಸೊಸಿನ ಕರದ್ಲ, ಬಾ ಗಿರ್ಜಕ್ಕ ಅಂತೇಳಿ. ಎಂಥ ಚಂದ ಅದಾವ ಕಮಲಕ್ಕ, ಸಣ್ಣ ಹೂವಿನ ಪತ್ಲಾಗನ ಒಳ್ಳೆ ಏನು ಮೆತ್ತಾಗ ಹೋಳಿಗೆ ನೋಡಿ ಸೀರೆ ಭಾಳ ಚಲೋ ಅದಾವ, ಸಾವಿರ ರೂಪಾಯಿಗೆ ನಾಲ್ಕಂತ. ಮತ್ತು ತರಾಕಡ್ಡಿ ನೋಡ್ ಪತ್ಲಾನ ಅಂತ ಚಂದ ಅದಾವ. ದಡಿ ಬೇಕಾ ಅದು ಏರ್ಸಾಕ ದಡಿ ಸೀರೆ ಬೇಕು. ಮತ್ತು ದಡಿ ಇಲ್ಲಿದ್ದು ಇವು ಶರಗು ಈಗೆಲ್ಲ ಏಕ ಬಂದ್ವು ಅಂದ್ರೆ ಏರ್ಸಾಕ ಬರೋದಿಲ್ಲ. ಉಡಾಕಾದ್ರೆ ತೊಗೊಳ್ಳಂತಾವ್ ನಂಗೆ ದಿನಂಪ್ರತಿ ಉಡಾಕ. ಮತ್ತು ದೇವ್ರಿಗೆ ಏನೈತಲ್ಲ ಇವು ದಡಿ ಇದ್ದಿದ್ವ ತೊಗೋಬೇಕು. ಹ್ಞೂ ಹೌದು ನೋಡ್ಕೊಂಬ್ಲಕ್ಕ, ನಂಗೂ ಲಕ್ಷಣ ಇಲ್ಲ. ಹ್ಞೂ ನೋಡೋಣ ತಗೋ ಏನೇನಾಕತ್ತ ಹೌದಿಲ್ಲ. ಅಂಗಡಿಗೆ ಹೋದೆ ಅಂದ್ರೆ ಒಂದು ಬಿಟ್ಟು ನಾಲ್ಕು ಸೀರೆ ತೆಗಿತಾರ ಅವ್ರು, ನಮ್ಗೆ ಯಾವ ಬೇಕು ಅವನ್ನ ಆರಿಸ್ಕೊಂಬರಕ್ಕೆ ಬರ್ತೈತಿ. ನಾವು ಇಲ್ಲೇ ಕುತ್ಕೊಂಡು ಮತ್ತು ಸುಮ್ಮನೆ ಒಂದು ಅಂಗಡಿಯಾಗ ಅಡ್ಡಾಡೋಕಿನ ಒಂದು ನಾಲ್ಕೈದು ಅಂಗಡಿ ಅಡ್ಡಾಡ್ಬಿಟ್ವಿ ಅಂದ್ರೆ ನಮ್ಗೆ ಎಂಥ ಬೇಕಂತವು ಸೀರೆ ಮತ್ತು ಏರ್ಸಾಕ ಜಂಪರ್ ಪೀಸ ಎಲ್ಲ ಒಮ್ಮೆ ಆಗ್ಬಿಡ್ತಾವೆ ಹೌದಿಲ್ಲ? ಹ್ಞೂ ಕಮಲ, ಕಷ್ಟ ಮಾಡೋಣಂತ. ಪಾರ್ವತಿ ಅವ್ರಿಗೆ ಮತ್ತು ಈಕಿಗೆ ರೇಣೆ ಬರ್ತಾ ಅನ್ನಕಿನೂ ಕೇಳ್ಬೇಕು. ಉಷ್ಟ್ರು ಕೂಡಿ ಒಂದಿನ ಹೋಗಿ ಬಂದು ಬಿಡಕ್ಕೆ ಬರ್ತೈತಿ. ಅದ ಅದ ಅಷ್ಟ ಮಾಡೋಣಂತ. ಹೆಂಗೆ ಮಾಡೋಣ, ಗದಿಗೆ ಹೋಗೋಣ ಏನು ಹುಬ್ಬಳ್ಳಿಗೆ ಹೋಗೋಣ? ಏ ನೀವೆಲ್ಲ ಅಂತೀರಲ್ವ, ನಮಗೇನು ಇಲ್ಲೇ ಅಲ್ಲೇ ಅಂತಿಲ್ಲ. ಹುಬ್ಬಳ್ಳಿಗೆ ಹೋಗೋಣ ತಗೋ, ದರ ಸರ ಗದಿನೇ ತೊಗೊಂತಿದ್ವಿ. ಒಟ್ಟು ಹುಬ್ಬಳ್ಳಿಗೆ ಕಂಡು ಬರೋಣ ಅಂತ ಹೋಗಿ ಸೀರೆ ಗಿರಿ ತೊಗೊಂಡು ಶಿಸ್ತ ಒಂದು ಮಸಾಲೆ ದೋಸೆ ತಿಂದು ಚಹಾ ಕುಡಿದು ಬರೋಣಂತ ಹುಬ್ಬಳ್ಳಿ ಪೇಟೆ ಅಡ್ಡಾಡಿ. ಅಯ್ಯವ್ವ ನಮಗೇನು ಒಬ್ರದು ಅಡ್ಡಾಡಿ ರೂಢ ಇಲ್ಲ ಏನಿಲ್ಲ ಹುಬ್ಬಳ್ಳಿ ಪೇಟೆಗೆ. ಆತು ಹೋಗೋಣಂತ. ಆದ್ರೆ ಗದಗಿಗೆ ಹೋಗೋಣ. ಎಲ್ಲ ಅನುಕೂಲ ಆಗತ್ತಲ್ಲ ಹೋಗೋದು ಕಮಲಕ್ಕ. ನಮ್ಗೆ ಗದಿಗೆ ಸಮೀಪ ಆಗತ್ತೆ. ಟಮ್ ಟಮ್ ಜಗ್ ಬಸ್ಸಿಂದ ಅನುಕೂಲ ನೋಡ್ಕೊತ ಕುಂದ್ರುವಂಗಿಲ್ಲ, ಟಮ್ ಟಮ್ ಜಗ್ ಇರ್ತಾವ. ಬಡ ಬಡ ಎದ್ದು ಬಿಟ್ವಿ ಅಂದ್ರೆ ಏನು ಹೋದಲ್ಲೇ ಬಸ್ ಸ್ಟ್ಯಾಂಡ್ ಹತ್ತ ತಲುಪ್ತಾವು. ಏನು ಸೀರೆ ಅಂಗಡಿ ದೂರ ಇಲ್ಲ ಏನಿಲ್ಲ. ಬಸವನ ಅಂಗಡಿ ಮತ್ತು ಕಟವಟಿ ಹೊಸವಾಲ ಗದಿನಾಗ ಏನು ಸೀರೆ ಮಿನ್ನ ಮಿನ್ನ ಈಗೇನು. ಅದ ಅದ ಅಷ್ಟ ಮಾಡೋಣಂತ. ನೋಡೋಣಂತ ಏನೇನು ಇದಾಕತಿ. ಪಂಚಮಿ ಬಂತ ಮುಂದಿನ ಈ ಬರೋ ಐತಾರಲ್ದ ಮುಂದಿನ ಐತಾರನ. ಮತ್ತೆ ಅಲ್ಲೇ ಇನ್ನು ಇದು ಪಂಚಮಿ ಅಂತಂದ್ರೆ ರೊಟ್ಟಿ ಪಂಚಮಿ ಒಂದೇಕ, ಆಮೇಲೆ ಹಾಯ್ ಹಾಲು ಒಯ್ದೋದು ಇರ್ತೈತಿ. ಗಿರ್ನಿಗೆ ಹೋಗಿ ನಾನು ಒಟ್ಟು ಸಜ್ಜಿ ಹಿಟ್ಟು ಜೋಳದ ಹಿಟ್ಟು ಹಾಕ್ಸ್ಕೊಂಬರ್ಬೇಕು. ಶಕ್ಯನು ಮತ್ತು ರೊಟ್ಟಿ ಪಂಚಮಿಗೆ ರೊಟ್ಟಿ ಹಂಚ್ತೀವಲ್ಲ, ಬುತ್ತಿ ರೊಟ್ಟಿ ಬುತ್ತಿ ರೊಟ್ಟಿ ಇದು ಪಂಚಮಿ ರೊಟ್ಟಿ ಕೊಡ್ತೇವಲ್ಲ ಎಲ್ಲರಿಗೂ, ಅದ್ರ ಸಂಬಂಧ ಒಂದು ಸ್ವಲ್ಪ ಸಜ್ಜಿ ರೊಟ್ಟಿ ಎಳ್ಳು ಹಚ್ಚಿ ಜೋಳದ ರೊಟ್ಟಿ ಮಾಡಿಡ್ಬೇಕಂತ. ಯವ್ವ ಹಬ್ಬರ ಯಾಕೆ ಬರ್ತಾವು ಅನಸ್ತತ್ವ ಯವ್ವ ಕಮಲಕ್ಕ. ನಾನು ಅದನ್ನ ಹತ್ತಿದ್ದೆವು ಸಜ್ಜಿದ್ರೆ ಕೊಡ ಕಮಲಕ್ಕ, ಹಂಗ ಏನು ಕೊಡ್ಬೇಡವ ನೀನು, ರೊಕ್ಕ ಕೊಡ ಕೊಡು ನಮ್ಗೆ, ಸಜ್ಜಿದ್ರೆ ಕೊಡು, ಮತ್ತು ಮನ್ಯಾಗ ಇಲ್ಲ ಕಮಲಕ್ಕ ಅದಕ್ಕೆ. ಅಯ್ಯೋ ನೀನು ಅಂದಾಗೇನು ರೊಕ್ಕ ಮೊನ್ನೆ ಮತ್ತೆ ಎರಡು ಸತಿ ಅಂದ್ರೆ ನೋಡು ಯವ್ವ ಸಜ್ಜಿ ಭಾಳ ಅದಾವು, ಯಾರ ಒಯ್ತಾರ ನೋಡಿ ಕೇಳು, ಗಿರಿಜವ್ವ ಪಾರ್ವತಿಯವರು ರೇಣುವಾಗ ಕೇಳು, ಏನು ಮನ್ಯಾಗ ಇಟ್ಕೊಂಡು ಕುಂದ್ರದೇನು ಪಾಪ ಮಾಡ್ಕೊಂಡು ತಿಂತಾರ ಅಂದ್ರೆ ಹಂಗೆ ಒಯ್ವ ಯವ್ವ, ರೊಕ್ಕ ಪಕ್ಕ ಏನು ಬೇಡ. ಕಮಲಕ್ಕ ನೀವು ಮನೆಗೆ ಅದು ಇದನ್ನ ಮಾಡಿರ್ತೀರ, ಮತ್ತು ಹಂಗೆ ಹೆಂಗೆ ಇದು ಮಾಡೋದಂತ. ಬೇಡವಾ ಏನು ಹೊಲ್ದಾಗ ಬೆಳಿತೀವಿ, ನೀವೇನು ಬೇಡವಾ ಒಯ್ರಿ, ಮನ್ಯಾಗ ಅದಾವ ನೋಡು, ನೀ ಏನು ಒಂದು ಚೀಲಗಟ್ಲೆ ತರ್ತೀನಿ, ನಿನಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಬಂದು ಹಿಟ್ಟು ಹಾಕಿಸ್ಕೊಂಬರಿ ಅಂತ ಬಂದು ಒಂದಿನ ಇಸ್ಕೊಂಡು ಇದನ್ನ ಮಾಡ್ಕೊ, ಏನು ಹಳ್ಳ ಪಳ್ಳಿ ಇದ್ರ ನೋಡ, ಒಂದಿನ ಹೋಗಿ ಗಿರ್ನಿಗೆ ಹೋಗ್ಬೇಕು, ಹಿಟ್ಟು ಹಾಕಿಸ್ಕೊಂಬರ್ಬೇಕು. ಇವಾ ಕೆಲಸ ಜಗ್ಗದಾವ ನೋಡಿ ಗಿರ್ಜವ. ಯವ್ವ ಕಣ್ಣು ಬಿಟ್ಟಾರೆ ನಿದ್ದೆ ಮಾಡುವಂಗಿಲ್ಲ, ಹಬ್ಬ ಬಂತಲ್ಲಿ ಎಲ್ಲ ಚಲೋ. ಹಂಗ ಪಂಚಮಿ ಹಾಲು ಐತ್ಲೆ, ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತಲೆ ಹಂಗ ಗಣಪತನ, ಮತ್ತು ಕೃಷ್ಣನ ಹಬ್ಬ, ಏ ಯವ್ವ ಮತ್ತು ಹಂಗ ಮ ಇದು ಮಾನಾಮಿ ಹಿರಿಯರ ಹಬ್ಬ, ಹಂಗ ಒಂದು ಎರಡು ಯವ್ವ, ಮತ್ತು ದೀಪಾವಳಿ. ಏ ಯವ್ವ ಬ್ಯಾಡವ ಕಮಲಕ್ಕ ಹಬ್ಬ ಹಬ್ಬನ. ಗಿರ್ಜವ್ವ ಹಾಂ ರೇಣವ. ಏನವಾ ಕಮಲಕ್ಕಾರ ಮುಂಜಾನೆ ಹೊತ್ಲೆ ಬಂದ್ಬಿಟ್ರಲ್ಲ ಗಿರ್ಜಕ್ಕರ ಮನೆಗೆ. ವಾ ಸೀರೆ ತರಬೇಕಲ್ಲ ರೇಣವ ಹಬ್ಬಕ್ಕೆ, ಅದ್ರ ಸಂಬಂಧ ಹೊರೆನೂ ಮುಗ್ತಿತ್ತ, ಒಟ್ಟು ಹೋಗಿ ಹೇಳ್ಯಾರ ಬರ್ತೇನೆ ತಡ್ರಿ ಅತ್ಯಾರ, ಮತ್ತು ಅವರು ಮನಿ ಪನಿ ತೊಳಿತಾರ ಏನಂತಂದು ಹೇಳಾಕ್ ಬಂದೆ. ನೀವು ಮನಿ ಅದು ಮ ಸ್ವಚ್ಛ ಮಾಡ್ತೀರ ನನ್ನ ಹಬ್ಬಕ್ಕೆ? ಹ್ಞೂ ಯವ್ವ ಕಮಲಕ್ಕ, ನೆನೆಸ್ಕೊಂಡ್ರ ಕನಸಿನ್ಯಾಗ ಏನು ಬರೇ ಬಾಂಡೆ ಸಾಮಾನ ಹಾಸಿಗೆ ತೊಳೆದು ಹಾಕೋದು ಮನಿ ಸ್ವಚ್ಛ ಮಾಡೋದು ಇದೇ ಬರತತ್ವ ಯವ್ವ ನನಗೆ ಅಂಕರ. ಹೌದಲ್ಲ, ಮನಿ ಸ್ವಚ್ಛ ಮಾಡ್ಕೋರಿ. ಮತ್ತು ವರಮಹಾಲಕ್ಷ್ಮಿಗೆ ಅದು ಸೀರೆ ಅದು ತರ್ಬೇಕ ಹೋಗಿ ಹಬ್ಬಕ್ಕೆ ಕೊಟ್ಟು ಉಡಿ ಸಾಮಾನು ಅದು ತರೋಣಂತ. ಒಂದಿನ ಇವಾಗ ಸೌಡಿ ನೋಡ್ಕೊಂಡು ಅಮಾಸೆ ಮುಗಿತಂದ್ರೆ ಹೋಗಿ ಬರೋಣಂತ. ಯವ್ವ ನೀವೇನು ಮತ್ತೆ ಬಿಟ್ಟು ಹೋಗ್ಬೇಡ್ರವ ಯವ್ವ, ನಾ ಹೇಳ್ತೇನೆ ನೋಡು ಕಮಲಕ್ಕ. ಮತ್ತೆ ನಾವು ಬರ್ತೇವ, ಮತ್ತು ನಮಗರ ಸೀರೆ ಹಾಸಕ್ ಬರೋದಿಲ್ಲ ಬಿಡೋದಿಲ್ಲ, ನೀವು ಹೊಟ್ಟೆ ಚಂದ ಅರಸ್ತೀರಿ. ಮತ್ತು ನೀವು ಹೋಗೋ ಮುಂದ್ವ ಯವ್ವ ನಮ್ಮನ್ನ ಕರ್ಕೊಂಡು ಹೋಗ್ರಿ, ಹಂಗ ಹೋಗ್ಬೇಡ್ರಿ. ಚಂದಾಗ ಹೋಗ್ಯಾಳಕಿ ಕಮಲಕ್ಕ, ಇನ್ನೂ ಪಾಪ ನಾವು ಅಲ್ಲ ಅಂದ್ರ ಮತ್ತೆ ಬಿಟ್ಟ ಬಿಡ್ತಾ, ಮತ್ತೆ ಹೋಗೋನ್ ತಗೋರ್ವ ನಾಳೆ ಅಂತ. ಮತ್ತೆ ಯಾರು ಆಗಿದ್ರ ಯವ್ವ ನೀವು ಬಂದ ಬರ್ರಿ ನಾ ಹೊಕ್ಕೆ ಅನ್ನುವರಕ್ಕೆ ಅಂದ್ ಬಿಟ್ಟು ಹೋಗಾಳ. ಏ ಕುಂದ್ರಲೆ, ನಾ ಹಂಗ ಮಾತಿಗೆ ಇದೆ, ಆಕಿ ಬಿಟ್ಟು ಹೋಗೋದಿಲ್ಲ ಬಿಡು ಪಾಪ ಕಮಲಕ್ಕ. ನಾನು ಮತ್ತೆ ಹೇಳಿದ್ನೆ ಬಿಟ್ಟು ಹೋಗ್ಬೇಡ್ರಿ ಅಂತ ಹೇಳಿ. ಏ ಆತ್ ಬಿಡ ಯವ್ವ, ಏನು ಬಿಟ್ಟು ಹೋಗೋದು ಐತೇನು, ಇದನ್ನ ಮಾಡೋಣ ತಗೋ, ಅಷ್ಟ್ರು ಕೂಡ ಹೋಗೋಣ ಅಂತ ಆತ. ಸೀರೆ ಉಡಿಸ್ತೀರಲ್ಲ ಕಮಲಕ್ಕ ನೀವು ವರಮಹಾಲಕ್ಷ್ಮಿಗೆ? ಹ್ಞೂ ನಾ ಸೀರೆ ಉಡಿಸ್ತೇವೆ. ಸೀರೆ ಉಡಿಸಿ ಹೊರಗೆ ಎಲ್ಲ ಪೂಜೆದೆಲ್ಲ ಹೂಡಿ ಅಲ್ಲೇ ಸೀರೆ ಅದು ಉಡಿಸಿ ಮಾಡ್ತೀವ. ನನಗ ಸೀರೆ ಪಾರಿ ಅಷ್ಟು ಇದು ಆಗೋದಿಲ್ಲ ಕಮಲಕ್ಕ, ಮನೀನು ಹತ್ತಲ್ಲ, ಹಂಗಾಗಿ ನಾನು ಗಳಿಗೆ ಏರಿಸಿ ಪೂಜೆ ಮಾಡಿರ್ತೇನವ. ಎಲ್ಲ ತುಂಬ ಜಡಿ ಮಾಡ್ತೀನಿ, ಗಳಿಗೆ ಏರಿಸಿರ್ತೇನೆ. ನಾ ಬಿಡವ ಭಕ್ತಿಯ, ಇವು ನಮ್ಮ ಲಕ್ಷ್ಮಿ ಕೇಳೋದಿಲ್ಲ, ಸೀರೆ ಉಡ್ಸುದ ಎಲ್ಲಾರು ಉಡಿಸ್ತಾರ ಅಂತಂದು ಅವ್ರ ಚಿಗವ್ ಹಾಕಿ ನನಗೂ ಅವರಷ್ಟು ಅದು ಇದನ್ನ ಮಾಡಕ್ಕೆ ಬರಲ್ವ, ಅವ್ರ ಚಿಗವ್ ಹಾಕಿ ಏನೋ ಫೋನ್ ನೋಡಿ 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 ಮಾಡ್ತಿರ್ತಾರ ಅವ್ರು. ನೀವು ಮಾಡ್ರಿ ಅಂತ ಹೇಳಿ ನಾನು ಅಡುಗೆ ಮಾಡ್ತಿರ್ತಾನೆ, ಅವ್ರು ತಮ್ಮ ಪಾಡಿಗೆ ತಾವು ಪೂಜೆ ಸಜ್ಜು ಮಾಡ್ತಿರ್ತಾರ. ಮತ್ತು ಹುಡುಗಿ ಮತ್ತು ಇದು ಮಾಡ್ತಾಳೆ, ಅದ್ರ ಸಂಬಂಧ ನೋಡುವ. ಯಾಕಲ್ಲ ಬಿಡು ಕಮಲಕ್ಕ, ಮತ್ತು ಹೆಣ್ಣು ಹುಡ್ರಿದ್ರೆ ಚಂದ ಮನಿ ಮಾಡೋಳ್ರಕ್ ಬಿಡು, ಕಲ್ಕೊಂಡಂಗೆ ಆಕತ್ತೆ ಅವ್ರು. ನಾನು ಈ ಸರಿ ಸೀರೆ ಉಡಿಸ್ಬೇಕಂತ ಮಾಡೇನಿ, ಏನಾಕತ್ತೇನಿಲ್ವ. ಹೋದ ವರ್ಷ ನನಗೂ ಉಡ್ಸಾಕ್ ಬಗ್ಗೆನೇ ಹರಲಿಲ್ವಾ ಕಮಲಕ್ಕ. ಪ್ರತಿ ಸತಿನೂ ಗಳಿಗೆ ಎರ್ಷ ಮಾಡ್ತಿದ್ದೆ. ಅವು ಏನ ರೆಡಿನ ಬಂದಿರ್ತಾವಂತವ, ಅವು ಏನ ದೇವಿವು ಹಿಂಗೆ ಕೈ ಕಾಲು ಮತ್ತು ಮೂರ್ತಿ ಮುಖವಾಡ ಅವೇನ ಚಂದ ಇರ್ತಾವಂತ. ಒಟ್ಟು ಪ್ಯಾಟ್ಯಾಗ ಅಡ್ಡಾಡಿ ನೋಡ್ಬೇಕು ನೋಡ್ ಕಮಲಕ್ಕ. ಅವ್ವ ಕಂಡಪಟ್ಟಿ ತುಟ್ಟ ಅಲ್ಲಿ ಗಿರ್ಜಿ ಅವು ಎಲ್ಲ ಸಾವಿರ ಹನ್ನೆರಡು ನೂರು ಎರಡು ಸಾವಿರ ಹೇಳ್ತಾರ. ಏಯವ್ವ ಹೌದೇನು? ಯವ್ವ ಬ್ಯಾ ಬಿಡವ ಹಂಗಾರ. ಮನ್ಯಾಗ ಏನು ತಾಮ್ರದ್ದು ಕೊಡಾದವು ಸ್ವಚ್ಛ ಹುಂಚೆ ಹಣ್ಣು ಹಾಕಿ ತಿಕ್ಕಿ ತೊಳೆದ್ರೆ ಶ್ರೇಷ್ಠ. ತಾಮ್ರದ ಕೊಡದಾಗ ಮಾಡೋದು ಮಾಡೋಣಂತ ಬಿಡುವ ಯವ್ವ ಹಂಗಾರ. ಅಯ್ಯೋ ಅಷ್ಟು ತುಟ್ಟ ಯಾವ? ಹ್ಞೂ ಕಮಲಕ್ಕ, ಆಕೆ ಅಂಕಮ್ರ ಸೊಸಿ ತಂದಿ ತೋರ್ಸಿಲ್ಲ ಅಲ್ಲೇ ನಿನಗೆ? ಇಲ್ಲ ಬಿಡು, ಸೀರೆ ಅಷ್ಟ ತೋರ್ಸಿಲ್ಲಕಿ ನೀನು ನನಗೆ. ಹೌದನ? ಇಲ್ಲ ಬಿಡು, ನನಗೆ ಎರಡು ತೋರ್ಸಿಲ್ಲ ನೋಡಕಿ ಇವತ್ತು. ಆಕೆ ಅಂಕಮ್ ಕರ್ಯಾಕಸಿದ್ಲ, ಹೊಸ ಮೆಣಸಿಕಾಯಿ ಸುಮ್ ತೆಗೆದು ಕೊಡುವ, ಖಾರ ಅದ ಹಾಕಿಸ್ಬೇಕು, ಮತ್ತು ನಮ್ಮ ಸೊಸ್ತ್ಯಾರು ಸಣ್ಣ ಹುಡುಗ್ರದಾರ ಹುಡುಗರು ಅದು, ಅದಕ್ಕೆ ಒಟ್ಟು ಕೈ ಅದು ಉರಿತಾವಂತಾರ ಅವ್ರು, ಮತ್ತು ಬಂದು ಒಟ್ಟು ಹಸನ್ ಮಾಡಿ ಕೊಟ್ಟು ಹೋಗಂತಂದ್ಲ. ಹೋಗಿದ್ದೆ, ಅವಾಗ ತೋರ್ಸಿದ್ಲು. ಹೌದಾ? ನನಗೂ ಕುಂದ್ರ ಕುಂದ್ರ ಅನ್ಲಕ್ಕಿ, ಮತ್ತು ಹೊಸಾಕ ಕುಂದ್ರ ಅಂದ್ಲ ಏನ, ಇಲ್ಲಿ ಬಿಡುವ ಹತ್ತಾಗೈತೆ ಅಂತ ಹೇಳಿ ನಾನು ಕುಂದ್ರಲಿಲ್ಲ, ಸೀರೆ ಅಷ್ಟ ನೋಡಿ ಬಂದೆ. ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಅಂತ ನೋಡು, ಗಂಗಾವತಿ ಅಂಗಡಿ ತಂದ ಅಂತ. ಹೌದ ಹೌದ, ತೋರ್ಸಿಲ್ಲ ಇವತ್ತು ನನಗೂ. ಒಳ್ಳೆ ಚಂದ ಅದಾವ ಸೀರೆ. ಹೌದಾ, ಅಷ್ಟು ಚಂದ ಅದಾವ ಸೀರೆ? ಅಯ್ಯ ಹೋಗಿ ನೋಡೇ ಬಿಡೋಣ ಅಂತ ಹೇಳ್ರಿ ನಾವು ಹಂಗಾರೆ. ಅಯ್ಯ ಹೋಗೋಣ ಯಾಕಲಕ್ಕ, ಹೋಗಿ ನೋಡು ಒಂದಿನ ಮನ್ಯಾಗ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿಟ್ಟು ಹೊಳ್ಳಿ ಅಡಿಗೆ ಮನೆ ನೋಡಿರ್ಬಾರ್ದು ನಾವು. ಸಂಜೆ ಮುಂದೆ ಬಂದ್ರೆ ಅಡಿಗೆ ಇರ್ಬೇಕು. ಹಂಗೆಲ್ಲ ಅಡ್ಡಾಡಿ ಮಸ್ತ್ ಹ್ಞೂ ದೋಸೆ ಎಲ್ಲ ಇಡ್ಲಿ ವಡ ತಿಂದು ಚಾಗಿ ಕುಡಿದು ಬರೋಣಂತ.
ಹ್ಞೂ ಆತು. ಹಬ್ಬದ ಹಬ್ಬದ ಮಾತಾಡಕತ್ತಿದ್ವಿ ನೋಡ್ರಿ ಎಲ್ಲರೂ ಗೆಳತಿಯರು ಕೂಡ. ನೀವು ಇದೇ ರೀತಿ ನಿಮ್ಮ ಗೆಳತಿಯರು ಅದು ಮಾತಾಡ್ತೀರಿ ಅಂತಂದು ಕಾಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮರಿಬೇಡ್ರಿ. ವರಮಹಾಲಕ್ಷ್ಮಿ ಹಬ್ಬ ಹಬ್ಬಕ್ಕೆ ತಯಾರಿ ಹೆಂಗೆ ಮಾಡ್ಬೇಕು ಏನಂತಂದು ಮಾತಾಡಕತ್ತಿದ್ವಿ ನೋಡ್ರಿ. ಸೀರೆ ತರೋದು ಅದು ಇದು ಹಬ್ಬದ ಮತ್ತು ಹೆಣ್ಮಕ್ಳದ ಅಲ್ರಿ ಎಲ್ಲ. ಹಾಗಾಗಿ ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತಂದು ಭಾವಿಸ್ತೇನೆ ರೀ. ದಯವಿಟ್ಟು ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿರಿ, ಹಂಡ್ರೆಡ್ ಕೆ ಬಡ ಬಡ ಮಾಡಿರಿ. ನಾನು ಎಲ್ಲರನ್ನೂ ಭೇಟಿ ಆಗ್ತೀನಿ ರೀ ನಿಮ್ಮನ್ನು. ದಯವಿಟ್ಟು ಹಂಡ್ರೆಡ್ ಕೆ ಮಾಡಿರಿ ಫ್ರೆಂಡ್ಸ್. ದಯವಿಟ್ಟು ಸಪ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬೆಳಗಾವಿಲಿದ್ದ ಬಸವರಾಜನವರು ಕಮೆಂಟ್ ಹಾಕಿದ್ರಿ, ಸ್ವಯಂಗೆ ಹಾಯ್ ಹೇಳ್ರಿ ಅಂತ ಹೇಳ್ರಿ. ಹಾಯ್ ಸ್ವಯಂ ಅವರೇ, ಆಯರವ್ರು ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ ನಿಮಗೆ. ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ರಿ, ನಮ್ಮ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತ ಹೇಳಿ. ರಂಜಿತ್ ಮತ್ತು ರಿತಿಕ್ ಹಾಯ್ ಪುಟ್ಟ, ಆಯುರ್ವರ್ಗ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೆ. Rekha ಅನ್ನೋರು ಕಮೆಂಟ್ ಹಾಕಿದ್ರಿ, ಮುಂಬೈಯಿಂದ ಅಂತ್ರಿ, ಅವರು ನಮ್ಮ ಕತೆಗಳನ್ನು ನೋಡ್ತಾರಂತ್ರಿ. ಅವ್ರ ಮಗನಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಹಾಕಿದ್ರಿ. ಹೆಸರು ಧನುಷ್ ಅಂತ ಹೇಳಿ. ಹಾಯ್ ಧನುಷ್ ಪುಟ್ಟ, ಆಯುರ್ವರ್ಗ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೆ. ಗಂಗಾಧರನವರು ಕಮೆಂಟ್ ಹಾಕಿದ್ರಿ, ಅವ್ರ ಅಳಿಯಂದ್ರಿಗೆ ಹಾಯ್ ಹೇಳಂತ ಹೇಳ್ರಿ. ಹರೀಶ್, ಗಿರೀಶ್, ನಂದೀಶ್ ಅವರೇ ಹಾಯ್ ರೀ ಮೂರು ಜನಕ್ಕೂ, ಆಯುರ್ವರ್ಗ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ನಿಮಗೂ ಒಳ್ಳೇದಾಗಲಿ. ಬಸವರಾಜನವರು ಕಮೆಂಟ್ ಹಾಕಿದ್ರಿ, ಅಶ್ವಿನಿ ಅವರಿಗೆ ಹಾಯ್ ಹೇಳ್ರಿ ಅಂತೇಳಿ. ಹಾಯ್ ರೀ ಅಶ್ವಿನಿ ಅವರೇ, ನಿಮಗೂ ಆ ಭಗವಂತ ಆಯರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತಾ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ನೀವು ನಮಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.